ನರೇಗಲ್ಲ ಸಾರ್ವಜನಿಕರಿಗೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ. ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಮಹಾಶಿವರಾತ್ರಿ ಅಂಗವಾಗಿ ಶನಿವಾರ ವಾಹನಗಳ ಮೇಲೆ ಶಿವನ ಜ್ಯೋತಿರ್ಲಿಂಗಗಳನ್ನಿರಿಸಿ ಸಾರ್ವಜನಿಕರಿಗೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡಿಸಲಾಯಿತು. ಬೆಳಗ್ಗೆ ಎಂಟು ಗಂಟೆಗೆ ಈಶ್ವರೀಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ಧ್ವಜಾರೋಹಣ ನೆರವೇರಿಸಿದ ವಿಶ್ವವಿದ್ಯಾಲಯದ ಸಂಚಾಲಕಿ ಬಿಕೆ ಸವಿತಕ್ಕ ಮಾತನಾಡಿ, ಸಕಲ ಜೀವಾತ್ಮಗಳ ರಕ್ಷಕ ಶಿವನಾಗಿದ್ದು, ಪ್ರತಿಯೊಬ್ಬ ನಾಗರಿಕನಿಗೆ ತನ್ನ ಹುಟ್ಟು ಹಬ್ಬದ ದಿನವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ. ಅದರಂತೆ ಶಿವನ ಆರಾಧನೆಗಾಗಿ ಶಿವರಾತ್ರಿ ದಿನವನ್ನಾಗಿ ಮೀಸಲಾಗಿರುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ. ಶಿವಸ್ತುತಿ, ಶಿವಭಜನೆ ಹೀಗೆ ಹಲವಾರು ವಿಧದಲ್ಲಿ ಸಾರ್ವಜನಿಕರು ಶಿವನ ಆರಾಧನೆ ಮಾಡುತ್ತಾ ನಮ್ಮಲ್ಲಿನ ಕಲ್ಮಶ ಹೊಡೆದೊಡಿಸುವ ಕಾರ್ಯವೇ ಶಿವರಾತ್ರಿಯ ವಿಶೇಷತೆಯಾಗಿದೆ. ಇಡೀ ವಿಶ್ವಕ್ಕೆ ಪ್ರಕಾಶಮಾನನಾದ ಶಿವನ ಆರಾಧನೆ ನಮ್ಮ ಭಾರತ ದೇಶದ ಹಿಂದೂ ಸಂಸ್ಕೃತಿಯ ಪ್ರತೀಕವಾಗಿದೆ ಎಂದು ಸವಿತಕ್ಕ ಹೇಳಿದರು. ನಂತರ ಶಿವಧ್ವಜ ಹಾರಿಸುವ ಮೂಲಕ ದ್ವಾದಶ ಜ್ಯೋತಿರ್ಲಿಂಗಗಳ ಮೆರವಣಿಗೆಗೆ ಚಾಲನೆ ನೀಡಿದರು. ನಂತರ ಊರಿನ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಮಜರೆ ಗ್ರಾಮಗಳಾದ ಕೋಡಿಕೊಪ್ಪ, ಕೋಚಲಾಪುರ, ಅಬ್ಬಿಗೇರಿ ಜನರಿಗೆ ಶಿವನ ಜ್ಯೋತಿರ್ಲಿಂಗಗಳ ದರ್ಶನದೊಂದಿಗೆ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ನರೇಗಲ್ಲ.
ब्रह्ममुरारिसुरार्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। ब्रह्ममुरारिसुरार्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्।